ಕಿಡ್ನಿಗಳು ಮನುಷ್ಯನ ದೇಹದಲ್ಲಿ ಅತಿ ಮುಖ್ಯ ಅಂಗಗಳಾಗಿವೆ. ಸಾಮಾನ್ಯವಾಗಿ ಹೊಟ್ಟೆಯ ಕೆಳಭಾಗದಲ್ಲಿ ಹಿಂದೆ ಸ್ಥಾಪಿತವಾಗಿರುವ ಕಿಡ್ನಿಗಳು ದೇಹದಲ್ಲಿ ಎರಡು ಬಹಳ ಮುಖ್ಯವಾದ ಕಾರ್ಯಗಳನ್ನು ಮಾಡುತ್ತವೆ. ಮೊದಲನೆಯದಾಗಿ ದೇಹದಿಂದ ವಿಷಕಾರಿ ಅಂಶಗಳನ್ನು ಹೊರಹಾಕುವುದು. ಎರಡನೆಯದಾಗಿ ದೇಹದಲ್ಲಿ ನೀರಿನ ಅಂಶದ ಮಟ್ಟವನ್ನು ಜೊತೆಗೆ ಇತರೆ ದ್ರವಗಳ ಅಂಶಗಳನ್ನು, ರಾಸಾಯನಿಕ ಮತ್ತು ಖನಿಜಾಂಶಗಳನ್ನು ಸಮತೋಲನಗೊಳಿಸುತ್ತೆ. ಮೂತ್ರಪಿಂಡಗಳು ತಮಗೆ ಒದಗಿಸಲ್ಪಡುವ ರಕ್ತದಲ್ಲಿ ಸೇರಿರುವ ಹಲವಾರು ಪೌಷ್ಟಿಕ ಸತ್ವಗಳನ್ನು ಹೀರಿಕೊಂಡು ಉಳಿಕೆಯ ಅನಗತ್ಯ ದ್ರವವನ್ನು ಮೂತ್ರದ ರೀತಿಯಲ್ಲಿ ಹೊರಹಾಕುತ್ತೆ. ಒಬ್ಬ ಮನುಷ್ಯನ ಆರೋಗ್ಯಕರ ಜೀವನಕ್ಕೆ ಎರಡೂ ಕಿಡ್ನಿಗಳು ಅವಶ್ಯವಾದರೂ ಕೇವಲ ಒಂದು ಕಿಡ್ನಿಯ ಸಹಾಯದಲ್ಲಿ ಚೆನ್ನಾಗಿಯೇ ಬದುಕಬಹುದು. ತಾನು ತಿನ್ನುವ ಅನೇಕ ಬಗೆಯ ಆಹಾರಗಳಲ್ಲಿ ಇರುವ ಸತ್ವಗಳನ್ನು ಮನುಷ್ಯನ ದಿನನಿತ್ಯದ ದೈಹಿಕ ಚಟುವಟಿಕೆಗೆ ಪೂರಕವಾಗುವಂತೆ ಶಕ್ತಿಯನ್ನಾಗಿ ಬದಲಿಸುತ್ತೆ. ಈ ಪ್ರಕ್ರಿಯೆಯಲ್ಲಿ ಅನೇಕ ವಿಷಕಾರಿ ಅಂಶಗಳು ಸಹ ಉತ್ಪತ್ತಿಯಾಗುತ್ತವೆ ಮತ್ತು ಇವು ದೇಹದಲ್ಲಿ ಸೇರಿಕೊಂಡ್ರೆ ಮನುಷ್ಯನಿಗೆ ಬಹಳ ತೊಂದರೆಯಾಗುತ್ತೆ. ಇವುಗಳಿಂದ ಮತ್ತು ಕಡಿಮೆ ನೀರಿನ ಸೇವನೆಯಿಂದ ಕಿಡ್ನಿಗಳಲ್ಲಿ ಕಲ್ಲುಗಳ ರೂಪದ ಘನ ವಸ್ತುಗಳು ಉತ್ಪತ್ತಿಯಾಗುತ್ತವೆ. ಇವುಗಳು ಗಾತ್ರದಲ್ಲಿ ಸಣ್ಣ ಕಾಳಿನ ರೀತಿಯಿಂದ ಒಂದು ಗಾಲ್ಫ್ ಚೆಂಡಿನವರೆಗೂ ದಪ್ಪವಾಗಿ ರೂಪುಗೊಂಡಿರುತ್ತೆ. ಈ ಘನ ವಸ್ತುಗಳು ಕ್ಯಾಲ್ಸಿಯಂ ಆಕ್ಸಲೇಟ್ ಎಂಬ ಅಂಶದಿಂದ ಉತ್ಪತ್ತಿಯಾಗಿರುತ್ತೆ. ಈ ರೀತಿಯ ಕಲ್ಲುಗಳ ಉತ್ಪತ್ತಿಯಿಂದ ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಉಂಟಾಗಿ ದೇಹದ ತೂಕ ಕಡಿಮೆಯಾಗುವುದು, ಜ್ವರದ ಲಕ್ಷಣ ಕಾಣಿಸುವುದು, ವಾಕರಿಕೆಯ ಅನುಭವ ಉಂಟಾಗುವುದು, ಹಿಮೆಚೂರಿಯಾ ಮತ್ತು ಕಿಬ್ಬೊಟ್ಟೆಯಲ್ಲಿ ವಿಪರೀತ ನೋವು ಬಂದಂತಹ ಅನುಭವ ಉಂಟಾಗುತ್ತೆ. ಕಿಡ್ನಿ ಕಲ್ಲುಗಳನ್ನು ಸರ್ಜರಿಯ ಮುಖಾಂತರ ತೆಗೆಯಲಾಗುತ್ತೆ. ಆದರೆ ಯಾವುದೇ ಸರ್ಜರಿ ಇಲ್ಲದೆ ಕಿಡ್ನಿ ಕಲ್ಲುಗಳನ್ನು ಮನೆಯಲ್ಲಿಯೇ ಕರಗಿಸಬಹುದಾದ ಕೆಲವು ಸುಲಭ ಮಾರ್ಗಗಳನ್ನ ನೋಡೋದಾದ್ರೆ, ಮನುಷ್ಯನ ದೇಹಕ್ಕೆ ಅವಶ್ಯವಿರುವ ಪಂಚಭೂತಗಳಲ್ಲಿ ನೀರು ಕೂಡ ಒಂದು. ದೇಹದ ಒಳಗೆ ದ್ರವವನ್ನು ಸಮತೋಲನ ಮಾಡಲು ನೀರು ಬಹಳ ಅವಶ್ಯಕ. ಅಲ್ಲದೆ ದೇಹದ ಒಳಗಿರುವ ಅಂಗಗಳು ಕೆಲಸ ಮಾಡುವುದು ನೀರಿನ ಅಂಶದಿಂದಲೇ. ನೀರು ಕಿಡ್ನಿಗಳಿಗೆ ನಾವು ಸೇವಿಸುವ ಆಹಾರದಲ್ಲಿ ಇರುವ ಖನಿಜಾಂಶಗಳು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುವಲ್ಲಿ ಸಹಾಯ ಮಾಡಿ ಜೀರ್ಣಕ್ರಿಯೆಯನ್ನ ವೃದ್ಧಿಗೊಳಿಸುತ್ತೆ. ನೀರು ದೇಹದಿಂದ ಅವಶ್ಯವಿಲ್ಲದ ವಿಷಕಾರಿ ಅಂಶಗಳನ್ನು ಕಿಡ್ನಿಗಳಿಗೆ ಭವಿಷ್ಯದಲ್ಲಿ ಯಾವುದೇ ತೊಂದರೆಯಾಗದಂತೆ ಹೊರಗೆ ಕಳಿಸುತ್ತೆ. ಯಾರಿಗೆ ಕಿಡ್ನಿ ಕಲ್ಲುಗಳ ಸಮಸ್ಯೆ ಇದೆಯೋ ಅವರು ತುಂಬಾ ಹೆಚ್ಚಾಗಿ ನೀರು ಕುಡಿಬೇಕು. ಸಾಮಾನ್ಯವಾಗಿ ವೈದ್ಯರ ಸಲಹೆಯಂತೆ ಒಂದು ದಿನಕ್ಕೆ ಏಳರಿಂದ ಎಂಟು ಲೋಟಗಳಷ್ಟು ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡ್ರೆ ಕಿಡ್ನಿ ಕಲ್ಲುಗಳನ್ನು ಕರಗಿಸಿ ಮೂತ್ರದ ಮುಖಾಂತರ ಹೊರಹಾಕಬಹುದು. ಇದು ಯಾವುದೇ ಖರ್ಚಿಲ್ಲದೆ ಮಾಡುವ ಅತ್ಯಂತ ಸುಲಭ ವಿಧಾನವಾಗಿದೆ. ನಿಂಬೆಹಣ್ಣಿನ ರಸ ಮತ್ತು ಆಲಿವ್ ಆಯಿಲ್ನ ಮಿಶ್ರಣ ಕೇಳೋದಕ್ಕೆ ಸ್ವಲ್ಪ ವಿಚಿತ್ರ ಅನ್ಸಿದ್ರೂ ಕಿಡ್ನಿಯಲ್ಲಿನ ಕಲ್ಲುಗಳ ಕರಗಿಸುವಿಕೆಯಲ್ಲಿ ಇದರ ಪ್ರಯೋಜನಗಳು ಮಾತ್ರ ಅಪಾರ.
ಇದೊಂದು ನೈಸರ್ಗಿಕವಾದ ಮನೆಮದ್ದಾಗಿದ್ದು, ಯಾರು ತಮ್ಮ ಕಿಡ್ನಿ ಕಲ್ಲುಗಳನ್ನು ಸುಲಭ ವಿಧಾನಗಳನ್ನು ಉಪಯೋಗಿಸಿ ಕರಗಿಸಲು ಇಚ್ಛೆ ಪಡ್ತಾರೋ ಅಂತಹವರು ಈ ಮಾರ್ಗವನ್ನು ಸುಲಭವಾಗಿ ಅನುಸರಿಸಬಹುದು. ಉತ್ತಮ ಫಲಿತಾಂಶಕ್ಕಾಗಿ ನಿಂಬೆಹಣ್ಣಿನ ರಸ ಮತ್ತು ಆಲಿವ್ ಆಯಿಲ್ನ ಮಿಶ್ರಣವನ್ನು ಪ್ರತಿದಿನ ಕಿಡ್ನಿ ಕಲ್ಲುಗಳು ಕರಗೋವರೆಗೂ ಸೇವಿಸಿದ್ರೆ ಒಳ್ಳೆಯದು. ಇಲ್ಲಿ ನಿಂಬೆಹಣ್ಣಿನ ರಸ ಕಿಡ್ನಿ ಕಲ್ಲುಗಳನ್ನು ಚೂರು ಮಾಡೋದಕ್ಕೆ ಸಹಾಯ ಮಾಡಿದ್ರೆ, ಆಲಿವ್ ಆಯಿಲ್ ಒಂದು ಲ್ಯೂಬ್ರಿಕೆಂಟ್ನ ರೀತಿಯಲ್ಲಿ ಕೆಲಸ ಮಾಡಿ ಕರಗಿದ ಕಿಡ್ನಿ ಕಲ್ಲುಗಳು ಯಾವುದೇ ಕಿರಿಕಿರಿ ಅಥವಾ ಸಮಸ್ಯೆ ಇಲ್ಲದೆ ಕಿಡ್ನಿಗಳಿಂದ ಹೊರಹೋಗುವಂತೆ ಮಾಡುತ್ತೆ. ಆಪಲ್ ಸೈಡರ್ ವಿನೆಗರ್ನಲ್ಲಿ ಸಿಟ್ರಿಕ್ ಆಮ್ಲದ ಅಂಶ ಇದ್ದು, ಕಿಡ್ನಿ ಕಲ್ಲುಗಳನ್ನು ಸಣ್ಣ ಸಣ್ಣ ಚೂರುಗಳನ್ನಾಗಿ ಪರಿವರ್ತಿಸಿ ಅವುಗಳನ್ನು ಕರಗಿಸುವಲ್ಲಿ ಸಹಾಯ ಮಾಡುತ್ತೆ. ಮನುಷ್ಯನ ಮೂತ್ರಜನಕಾಂಗದ ಮೂಲಕ ಕಿಡ್ನಿ ಕಲ್ಲುಗಳು ಸುಲಭವಾಗಿ ಹೊರಗೆ ಹೋಗುವಂತೆ ಮಾಡುತ್ತೆ. ಆಪಲ್ ಸೈಡರ್ ವಿನೆಗರ್ನ ಸೇವನೆ ದೇಹದಲ್ಲಿನ ವಿಷಕಾರಿ ಅಂಶಗಳಿಗೆ ರಾಮಬಾಣವಾಗಿ ನಮ್ಮ ಕಿಡ್ನಿಗಳನ್ನು ಸಹ ಸ್ವಚ್ಛವಾಗಿರುತ್ತೆ. ಎರಡು ಟೇಬಲ್ ಸ್ಪೂನ್ನಷ್ಟು ಆಪಲ್ ಸೈಡರ್ ವಿನಿಗರ್ನನ್ನ ಉಗುರು ಬೆಚ್ಚಗಿನ ನೀರಿನೊಂದಿಗೆ ಸೇವಿಸಿದ್ರೆ ಕಿಡ್ನಿಯಲ್ಲಿ ಕಲ್ಲುಗಳು ಸಂಪೂರ್ಣವಾಗಿ ದೇಹದಿಂದ ಹೊರನಡೆಯುತ್ತೆ. ಆದ್ರಿಂದ ಕಿಡ್ನಿ ಕಲ್ಲುಗಳು ಕರಗೋವರೆಗೂ ಈ ಪ್ರಕ್ರಿಯೆಯನ್ನ ಮುಂದುವರಿಸಿ. ದಾಳಿಂಬೆ ಹಣ್ಣು ಹಲವಾರು ಬಗೆಯ ಪೌಷ್ಟಿಕ ಅಂಶಗಳನ್ನು ತನ್ನಲ್ಲಿ ಅಡಕ ಮಾಡಿಕೊಂಡಿರುವ ಒಂದು ಬಹು ವಿಧದಲ್ಲಿ ಉಪಯೋಗಕ್ಕೆ ಬರುವ ಆರೋಗ್ಯಕರವಾದ ಹಣ್ಣಾಗಿದೆ. ದಾಳಿಂಬೆ ಹಣ್ಣಿನ ರಸ ಕೂಡ ಮನುಷ್ಯನ ದೇಹದಲ್ಲಿ ಸದಾ ನೀರಿನ ಅಂಶವನ್ನ ಕಾಪಾಡುವ ಒಂದು ಅದ್ಭುತ ನೈಸರ್ಗಿಕ ಪಾನೀಯವಾಗಿದೆ. ಕಿಡ್ನಿಯಲ್ಲಿನ ಕಲ್ಲುಗಳನ್ನು ಕರಗಿಸುವಲ್ಲಿ ಇದು ಬಹುಮುಖ್ಯ ಪಾತ್ರ ವಹಿಸುತ್ತೆ. ಯಾಕಂದ್ರೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಬಹಳಷ್ಟಿದ್ದು ಮನುಷ್ಯನ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಬಲಗೊಳಿಸುತ್ತೆ. ಸಾಮಾನ್ಯವಾಗಿ ಮುಸುಕಿನ ಜೋಳದ ಸುತ್ತಲೂ ರಕ್ಷಾ ಕವಚವಾಗಿ ಕೂದಲಿನ ತರಹ ಉದ್ದವಾಗಿ ಸಿಪ್ಪೆಯ ಒಳಗಡೆ ಮುಸುಕಿನ ಜೋಳದ ತುದಿಯಲ್ಲಿ ಬೆಳೆದಿರುತ್ತೆ. ಇದರ ಮಹತ್ವ ಗೊತ್ತಿಲ್ಲದೆ ನಾವು ಕೇವಲ ಜೋಳವನ್ನ ಉಪಯೋಗಿಸಿಕೊಂಡು ಈ ನಾರನ್ನ ಹೊರಗೆ ಬಿಸಾಡ್ತೇವೆ. ಹಲವಾರು ಸಂಶೋಧನೆಗಳ ಮುಖಾಂತರ ಸಂಶೋಧಕರು ಮುಸುಕಿನ ಜೋಳದ ನಾರು ಕಿಡ್ನಿ ಕಲ್ಲುಗಳನ್ನು ಕರಗಿಸುವಲ್ಲಿ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಎಂದು ಸಾಬೀತು ಮಾಡಿದ್ದಾರೆ. ಈ ನಾರನ್ನು ಉತ್ತಮ ಫಲಿತಾಂಶಕ್ಕಾಗಿ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಆ ನೀರನ್ನ ಸೋಸಿ ನಂತರ ಸೇವಿಸಬೇಕು. ಈ ನೀರನ್ನ ಕುಡಿಯೋದ್ರಿಂದ ಭವಿಷ್ಯದಲ್ಲಿ ಉಂಟಾಗುವ ಕಿಡ್ನಿ ಕಲ್ಲುಗಳ ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಇದು ಒಂದು ಮೂತ್ರವರ್ಧಕವಾಗಿದ್ದು ಮೂತ್ರ ವಿಸರ್ಜನೆಯನ್ನ ಉತ್ತೇಜಿಸಿ ಕರಗಿದ ಕಿಡ್ನಿ ಕಲ್ಲುಗಳು ಮೂತ್ರದ ಮುಖಾಂತರ ಸುಲಭವಾಗಿ ದೇಹದಿಂದ ಆಚೆ ಬರಲು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಕಿಡ್ನಿ ಕಲ್ಲುಗಳಿಂದ ಉಂಟಾಗುವ ಯಾವುದೇ ನೋವುಗಳನ್ನು ಸಹ ಸುಲಭವಾಗಿ ನಿವಾರಣೆ ಮಾಡುತ್ತೆ.